ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪ ಅಂತೀರಾ, ಅತಿ ಭಯಂಕರವಾದ ಆಕ್ಸಿಡೆಂಟ್ ನಡೆದಿದೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ. ಇದನ್ನು ನೋಡಿದವರಿಗೆ ಮೈ ಜುಮ್ ಅನಿಸುತ್ತದೆ. ಪೂರ್ತಿ ಗೂಳಿ ಎತ್ತನ್ನು ಇಟ್ಕೊಂಡು ಹೋಗಬೇಕಾಗಿದ್ದರೆ ರಸ್ತೆಯಲ್ಲಿ ಏಕಾಏಕಿ ಟಿಪ್ಪರ್ ಗಾಡಿ ಮತ್ತು ಟೂ ವೀಲರ್ ಬರೋ ಸಂದರ್ಭದಲ್ಲಿ ಆ ಗೂಳಿ ಎತ್ತು ಟೂ ವೀಲರ್ ಚಾಲಕನ ಮೇಲೆ ಎಗರಿ ಗುದ್ದು ಬಿಟ್ಟು ಪರಾರಿಯಾಗಿಬಿಡುತ್ತದೆ. ದೇವರ ದೈವದಿಂದ ಆತನಿಗೆ ಏನೂ ಆಗೋದಿಲ್ಲ ಟೂ ವೀಲರ್ ಚಾಲಕನಿಗೆ. ಅದೇನೋ ಗೊತ್ತಿಲ್ಲ ವೀಕ್ಷಕರೇ, ಅಲ್ಲೊಂದು ಅದ್ಭುತವಾದ ಚಮತ್ಕಾರವೇ ನಡೆದಿತ್ತು. ಟೂ ವೀಲರ್ ಚಾಲಕ ಬೆಚ್ಚಿ ಬಿದ್ದು ಬಿಟ್ಟಿದ್ದ ಒಂದು ಕ್ಷಣದಲ್ಲಿ ಅಲ್ಲಿರೋ ಸಾರ್ವಜನಿಕರು ರಕ್ಷಣೆಗೆ ಮುಂದಾಗಿದ್ದರು. ಆ ಲಾರಿ ಡ್ರೈವರ್ ಪಾಪ ಎಷ್ಟು ಕಂಟ್ರೋಲ್ ಮಾಡಿದ್ದಾನೆ ಅಂತಂದರೆ ಅಷ್ಟು ಕಂಟ್ರೋಲ್ ಮಾಡಿ ನಿಲ್ಲಿಸಿದ್ದಾನೆ. ಯಾವುದಕ್ಕೂ ಲಾರಿ ಚಾಲಕನಿಗೆ ಒಂದು ಸಲಾಂ ಹೊಡಿಲೇಬೇಕು, ಯಾಕೆಂದರೆ ಒಂದು ಜೀವ ಉಳಿಸಿದ್ದಾನೆ. ಈ ಥರ ಘಟನೆಗಳು ಸುಮಾರು ನಡೀತಾ ಬರ್ತಾ ಇದ್ದಾವೆ. ಹಾಗಂತ ಬೈಕ್ ಚಾಲಕರು ಸುಮಾರು ನೆಗ್ಲಿಜೆನ್ಸಿ ಮಾಡಿ ಹೆಲ್ಮೆಟ್ ಹಾಕದೆ ಗಾಡಿ ಚಲಾಯಿಸುತ್ತಾರೆ. ಅದೇ ಕಾರಣಕ್ಕಾಗಿ ಸಾಕಷ್ಟು ಆಕ್ಸಿಡೆಂಟ್ಗಳು ನಡಿಬೇಕಾದರೆ ಜೀವ ಉಳಿಸೋದು ತುಂಬ ಕಷ್ಟ ಆಗಿದೆ. ನಿಮ್ಮ ಜೀವನ ಉಳಿಬೇಕಾದರೆ ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿ ಚಲಿಸಿ. ನಿಮ್ಮ ಫ್ಯಾಮಿಲಿ ನಿಮಗಾಗಿ ಕಾಯುತ್ತಿರುತ್ತದೆ. ಹಾಗಾಗಿ ನಿಮ್ಮ ಫ್ಯಾಮಿಲಿಗಾಗಿ ನಿಮಗಾಗಿ ಜೀವ ಉಳಿಯಬೇಕಾಗಿರುತ್ತದೆ. ಹಾಗಾಗಿ ನೀವು ಯಾವತ್ತಿಗೂ ಮರೀದೆ ಹೆಲ್ಮೆಟ್ ಧರಿಸಿ ಚಲಾಯಿಸಿ ಟೂ ವೀಲರ್.
ಒಳಗಡೆ ಫ್ರ್ಯಾಕ್ಚರ್ ಆಗಿದೆ.
ಅದೇ ಇದು ನಿಂತಿದೆ ನೋಡಿ ಸರ್, ಅದು ಮೂವ್ ಆಗ್ತಾ ಇಲ್ಲ.
ಬಟ್ ನಿಂತವ್ರೆ, ಅವನಿಗೆ ಗೊತ್ತಿರ್ಬೇಕಲ್ಲ ಇಷ್ಟೆಲ್ಲ ಜನ ಇದೆಯಲ್ಲ, ಅವ್ರು ಏನಾಯ್ತು ಅಂತ. ಅವನೇ ಚೆಕಪ್ ತಪ್ಪಾಗಿರೋದೆಲ್ಲ ಇವನಿಂದ ಗಾಡಿ. ಚಾಮರಾಜ.